ಛೇ, ಮನೇಲಿ ಏನು ಮಾಡಲಿ ನಾನು? ಬೇಜಾರು. ಯಾರು ನಾನು ಬೇಗ ಬರ್ತೀನಿ ಅಂತ ಬಂದೇ ಇಲ್ವಲ್ಲ. ಹೊಸ್ದಾಗಿ ಮದುವೆ ಆಗಿದ್ದೀವಿ, ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗೋಣ, ಇಲ್ಲ ಪಿಕ್ಚರ್ ಕರ್ಕೊಂಡು ಹೋಗೋಣ, ಅದೆಲ್ಲ ಏನೂ ಇಲ್ಲ. ಎಷ್ಟೊಂದು ಬೇಜಾರಾಯ್ತದೆ ಮನೇಲಿ. ಏನು ಮಾಡಲಿ, ಫೋನು ಇಲ್ಲ. ಹಂಗಾದ್ರೂ ಮಾಡಿ ನಮ್ಮ ಅಮ್ಮನ ಹತ್ರ ಫೋನ್ ತಂದ್ಬಿಡ್ಬೇಕಿತ್ತು ನಾನು. ಅಷ್ಟು ಚೆನ್ನಾಗಿರೋ ಫೋನು ನಮ್ಮಮ್ಮ ಇಟ್ಕೊಂಡಿದ್ದಾಳೋ, ಏನಾರು ಮಾರಾಕ್ಬಿಟ್ಟಿದ್ದಾಳೋ ಒಂದು ಗೊತ್ತಾಯ್ತಲ್ವಲ್ಲ. ಏನು ಮಾಡೋದು? ಇವತ್ತು ಬೇಗ ಬರ್ತೀನಿ ಅಂದ, ಬಂದರೆ ಎಲ್ಲಾದರೂ ಆಚೆನಾದರೂ ಹೋಗ್ಬೋದು. ಪಾನಿಪುರಿ ಬೇರೆ ತಿನ್ಬೇಕು ಅನಿಸ್ತೈತೆ ನನಗೆ. ಕರ್ಕೊಂಡು ಹೋಗ್ಬೇಕು ಅಂತ ಅನ್ನೋದೇ ಇಲ್ಲ. ಎಲ್ಲ ಮದುವೆ ಆದಮೇಲೆ ಅಲ್ಲಿ ಇಲ್ಲಿ ಟ್ರಿಪ್ ಹೋಗ್ತಾರೆ, ನಾವು ಬರೀ ಹಿಂಗೆ ಕಷ್ಟಪಡೋದೇ ಆಯಿತು. ನನಗೆ ಅಡುಗೆ ಮಾಡೋಕ್ಕೂ ಬರ್ತಾ ಇಲ್ಲ, ಅಡುಗೆನೂ ಸರಿಯಾಗಿ ಆಗ್ತಾ ಇಲ್ಲ. ಏನು ಮಾಡೋದು? ತಿನ್ನೋಕ್ಕೂ ಆಗ್ತಾ ಇಲ್ಲ. ನಾನು ಮಾಡಿದ ಅಡುಗೆ ನನಗೆ ತಿನ್ನೋಕ್ಕಾಯ್ತಲ್ಲ. ಹೋಟ್ಲಿಂದ ತಗೋಬಾ ಅಂದರೆ ಅದನ್ನು ಮಾಡಲ್ಲ, ತರೋಕ್ಕಾಗಲ್ಲ ಅವನಿಗೆ. ಅದಕ್ಕೆ ಆರೋಗ್ಯ ಹಾಳಾಯ್ತದೆ, ಆರೋಗ್ಯ ಹಾಳಾಯ್ತದೆ ಅಂತಾನೆ. ಇಲ್ಲಿ ಮನೇಲೆ ಏನು ಮಾಡಲಿ ಒಬ್ಳೆ? ಫೋನ್ ಆದರೂ ಇದ್ರೆ ಯಾರಿಗಾದ್ರೂ ಫೋನ್ ಮಾಡ್ಕೊಂಡಾರು ಕುತ್ಕೋಬೋದು. ಫೋನ್ ಇಟ್ಬಿಟ್ಟು ಹೋಗಂದ್ರೆ ಅದನ್ನು ಮಾಡಲ್ಲ ಅವನು. ಏನು ಮಾಡಲಿ? ಮನೆ ಕಳದ ಅಂದರೆ ಎಷ್ಟೊತ್ತಂತ ಮನೆ ಕಳಕಾಯ್ತದೆ, ನಿದ್ದೆನೂ ಬರೀಕಿಲ್ಲ. ಇಷ್ಟೊತ್ತಿಗೆ ಬರ್ತೀನಿ ಅಂದ, ಇನ್ನೂ ಬರ್ನಿಲ್ಲ. ಏ ಥು, ಇಷ್ಟೇಯಾ ಮದುವೆ ಅಂದರೆ? ನನ್ನ ಮದುವೆ ಆದ್ಮೇಲೆ ಹಂಗಿರ್ಬೋದು ಹಿಂಗಿರ್ಬೋದು ಅನ್ಕೊಂಡೆ. ಇವನ್ ಮದುವೆ ಆದ್ರೆ ಇನ್ನೂ ಚೆನ್ನಾಗಿರ್ತೀನಿ ಅನ್ಕೊಂಡೆ. ಅಂದರೆ ಏನೂ ಇಲ್ಲ. ಹೊಟ್ಟೆ ಬೇರೆ ಸಿತ್ತೈತೆ, ಏನಾದ್ರು ಆಚೆ ಹೋಗೋಣ ಅಂದರೆ ಬರಲೇ ಇಲ್ವಲ್ಲ.
ಬಂಗಾರಿ.
ಸದ್ಯ ಬಂದ್ಯಲ್ಲ, ಯಾಕೆ ಬೇಗ ಬರ್ತೀನಿ ಅಂದೆ ತಾನೇ?
ಅಯ್ಯೋ ಬಂಗಾರಿ, ಹೊಸಿ ಕೆಲಸನಾ? ನನಗಂತೂ ಸಾಕು ಸಾಕಾಗೋಗದೆ. ಐದೈದು ನಿಮಿಷ ರೆಸ್ಟ್ ಇಲ್ಲ ಗೊತ್ತಾ? ಇಷ್ಟೊಂದು ಕೆಲಸ ಯಾವತ್ತೂ ಮಾಡಿಲ್ಲ ನಾನು. ನನಗೆ ಸಾಕಾಗ್ಬಿಟ್ಟದೆ. ನನಗೂ ನೈಟ್ 11 ಗಂಟೆ ಗಂಟ ಮಾಡಬೇಕಂತೆ. ನಾಳೆ ಏನು ಬರ್ತೀನಿ ಬಿಡಿ ಅಂದ್ಬಿಟ್ಟು ಬಂದೆ ಬೇಗ. ನನಗೂ ಸಾಕಾಗೋಗಿತ್ತು. ಏನು ಹೊಸಿ ಕೆಲಸನಾ?
ಹೋಟ್ಲಲ್ಲಿ ಏನು ಕೆಲಸ ಮಾಡ್ತೀಯಾ?
ಇನ್ನೇನು ಮಾಡಿ, ಸಪ್ಲೈ ಮಾಡೋದು, ಟೇಬಲ್ ಕ್ಲೀನ್ ಮಾಡೋದು, ಆರ್ಡ್ರ್ ಕೊಡೋದು, ಇದೇ ಕೆಲಸ.
ವಾ.
ಅದನ್ನೇ ಮಾಡೋಕ್ಕಾಯ್ತಲ್ಲ. ಯಾವಾಗಲೂ ಜನ ರಶ್ ಇರ್ತಾರೆ, 5 ನಿಮಿಷನೂ ಫ್ರೀಯೇ ಇಲ್ಲ. ಸಾಕು ಸಾಕಾಗೋಯ್ತು.
ನನಗೂ ಎಷ್ಟು ಬೇಜಾರಾಯ್ತು ಗೊತ್ತಾ ಮನೇಲಿ. ಎಷ್ಟೊತ್ತು ಮನೆ ಕಳಿ, ಎಷ್ಟೊತ್ತು ಟಿವಿ ನೋಡ್ಲಿ.
ಮತ್ತೆ ನೀನು ಕೆಲ್ಸಕ್ಕೆ ಹೋಯ್ತೀಯಾ?
ಕೆಲಸನ ನಾನಾ? ಇಲ್ಲ ಇಲ್ಲಪ್ಪ, ನನ್ಗಾಗಲ್ಲ.
ಮತ್ತೆ ಬೇಜಾರು ಬೇಜಾರು ಅಂತೀಯಾ?
ಆಯ್ತು ಬಿಡು.
ಸರಿ, ಅಡುಗೆ ಏನು ಮಾಡಿದ್ ತಗೋಬಾ.
ಯಾಕೆ ನೀನು ಅಲ್ಲೇ ತಿನ್ಲಿಲ್ವಾ?
ಯಾಕೋಲ್ ತಿನ್ನೋಕ್ಕಾಗಲ್ಲ, ಮನೆ ಊಟನೇ ಸರಿ ಅನಿಸ್ತು ನನಗೆ.
ನನಗೂ ಅಡುಗೆನೂ ಏನು ಮಾಡಕ್ ಬರಲ್ಲ. ನಾನು ಮಾಡಿದ್ ನನಗೂ ತಿನ್ನಕ್ಕಾಗಲ್ಲ. ಎಲ್ಲಾದ್ರೂ ಹೊರಗಡೆ ಹೋಗೋಣ ನಡಿ, ಪಾನಿಪುರಿ ತಿನ್ಬೇಕನ್ಸ್ತೈತೆ.
ಪಾನಿಪುರಿಯಾ?
ಹ್ಞೂ, ತಿನ್ಕೊಂಡು ಎಲ್ಲಾದ್ರೂ ಚೆನ್ನಾಗಿ ಹೋಟ್ಲಲ್ಲಿ ಊಟ ಮಾಡ್ಕೊ ಬರೋಣ. ಇವತ್ತು ಅಡುಗೆ ಮಾಡೋಕ್ಕಾಗಲ್ಲ ಕಣೋ.
ಏನು ಬಂಗಾರಿ, ಎಲ್ಲ ಸಾಮಾನು ತಂದ್ಕೊಟ್ಟಿದ್ದೀನಿ, ಅಡುಗೆ ಮಾಡೋಕ್ಕಾಗಲ್ವಾ? ಅಡುಗೆ ಮಾಡ್ತಾ ಮಾಡ್ತಾನಾದ್ರೂ ಟೈಮ್ ಹೋಯ್ತದ ತಾನೆ. ಬೇಜಾರು ಬೇಜಾರು ಅಂತೀಯ. ಅಡುಗೆ ಕೆಲಸ ಮನೆ ಕೆಲಸ ಮಾಡಿದ್ರೆ ಆಗುತ್ತೆ ತಾನೆ?
ಏ, ತಿನ್ನಕ್ಕಾಗಲ್ಲ, ಮಾಡಕ್ ಬಂದ್ರೆ ತಾನೇ ಮಾಡೋದು.
ಮಾಡ್ತಿದ್ರೆ ತಾನೇ ಕಲಿಯೋಕ್ಕಾಗೋದು.
ಏನು ಕರ್ಕೊಂಡೋಗಲ್ವಾ ಆಚೆ? ಹೋಟ್ಲಲ್ಲಿ ಕೊಡಿಸ್ಬೇಕಲ್ಲ ಅಂತ ಸುಮ್ಮನೆ ಏನೇನೋ ಮಾತಾಡ್ತಿದ್ಯಾ?
ಹೋಟ್ಲಲ್ಲಿ ಜಾಸ್ತಿ ತಿನ್ನಬಾರ್ದು. ನಾನು ಹೋಟ್ಲಲ್ಲಿ ಕೆಲಸ ಮಾಡೇ ಹೋಟ್ಲಲ್ಲಿ ಊಟ ಮಾಡಲ್ಲ. ನೀನು ನೋಡಿದ್ರೆ ಹೋಟ್ಲು ಹೋಟ್ಲು ಅಂತೀಯಲ್ಲ.
ಇನ್ನೇನು ಮನೆ ಊಟ ತಿನ್ನಕ್ಕಾಗಲ್ಲ ನನಗೆ. ಚೆನ್ನಾಗಿ ಮಾಡಿದ್ರೆ ಸರಿ, ನಾನು ಮಾಡಿದ್ದು ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಸರಿ, ನಾಳೆಯಿಂದ ಮಾಡ್ತೀನಿ. ಇವತ್ತಾದ್ರೂ ಹೋಗಿ ಚೆನ್ನಾಗಿ ತಿನ್ಕೊಂಡು ಬಂದ್ಬಿಡೋಣ ರಾತ್ರಿಗೂ ಆಗಂಗೆ. ನಡಿಯೋ ಪ್ಲೀಸ್.
ಏ ಬಂಗಾರಿ, ಇವಾಗ ತಾನೇ ಸುಸ್ತಾಗಿ ಬಂದಿದ್ದೀನಿ, ಮತ್ತೆ ಆಚೆ ಹೋಗ್ಬೇಕಾ? ಬೈಕು ಬೇರೆ ಇಲ್ಲ ಸುತ್ತಾಡೋಕ್ಕೆ, ಆಟೋದಲ್ಲೇ ಓಡಾಡಬೇಕು.
ನಿನ್ನ ಫ್ರೆಂಡ್ ಬೈಕ್ ಇದ್ದಿಲ್ಲ, ಅದನ್ನೇ ಇಸ್ಕೊಬಾ.
ಅವನು ಎಲ್ಲೋ ಹೋಗಿರ್ಬೇಕು ಅಂದರೆ ಕೊಡ್ತಿದ್ದ, ಕೆಲ್ಸಕ್ಕೆ ಹೋಗಿರ್ಬೇಕು.
ಅದೆಲ್ಲ ನನಗೆ ಗೊತ್ತಿಲ್ಲ. ಇವಾಗ ನಾನು ಹೊರಗಡೆ ಹೋಗ್ಬೇಕು, ಪಾನಿಪುರಿ ತಿನ್ನಬೇಕು, ಆಮೇಲೆ ಹೋಟೆಲ್ ಊಟ ಮಾಡ್ಕೊಂಡು ಬರಬೇಕು. ಇವತ್ತು ನಾನು ಅಡುಗೆ ಮಾಡಲ್ಲ.
ಅಯ್ಯೋ.
ಏನಯ್ಯೋ, ನನಗೋಸ್ಕರ ಇಷ್ಟು ಮಾಡೋಕ್ಕಾಗಲ್ವಾ? ಏನು ಕೇಳಬಾರ್ದು ಕೇಳ್ತಿದ್ದೀನಿ. ಹೋಟ್ಲಲ್ಲಿ ಊಟ ಕೊಡಿಸು ಅಂತ ಅಷ್ಟೇ ತಾನೇ? ಎಲ್ಲರೂ ಮದುವೆ ಆದ್ಮೇಲೆ ಹೆಂಗೆಲ್ಲ ಇರ್ತಾರೆ, ಎಲ್ಲೆಲ್ಲೆಲ್ಲ ಓಡಾಡ್ತಾರೆ. ಒಂದು ಪಿಕ್ಚರ್ಗಾದ್ರೂ ಕರ್ಕೊಂಡು ಹೋಗಿದ್ಯಾ ನೀನು?
ಅದೇನಾದ್ರೂ ಆಗಲಿ, ಇವತ್ತು ಹೊರಗಡೆ ತಿನ್ಕೊಂಡು ಪಿಕ್ಚರ್ ನೋಡ್ಕೊ ಬರೋಣ, ಓಕೆನಾ?
ತುಂಬ ಟಯರ್ಡ್ ಆಗಿದೆ, ನಾಳೆ ಹೋಗೋಣ.
ಸರಿ ಇದೇ ನಿಂದು. ಸರಿ ಹೋಗಾಯ್ತು. ಛೇ, ಇಷ್ಟೇನೇ ಲವ್ವು ನಿಂದು. ನನಗೋಸ್ಕರ ಒಂದು ಪಿಕ್ಚರ್ ತೋರ್ಸೋಕ್ಕಾಗಲ್ಲ, ಹೋಟ್ಲು ಕರ್ಕೋಗಿ ಊಟ ಮಾಡ್ಸೋಕ್ಕಾಗಲ್ಲ, ಇಷ್ಟೇ ಆಗಲ್ಲ ಅಂದರೆ ಇನ್ನೇನು ಮಾಡ್ತೀಯ? ಏನಾದರೂ ಮಾಡ್ಕೊ. ನಾನೇನೋ ಅನ್ಕೊಂಡೆ, ಇಲ್ಲಿ ಊಟಕ್ಕೂ ಗತಿ ಇಲ್ಲ.
ಬಂಗಾರಿ ಬೇಜಾರು ಮಾಡ್ಕೋಬೇಡ. ಹ್ಞೂ ಸರಿ ಬಾ ಆಯಿತು, ಆಚೆ ಹೋಗೋಣ ಆಟೋದಲ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಸರಿ ನಡಿ, ನಂಗೆ ಪಾನಿಪುರಿ ತಿನ್ಬೇಕು ಅನಿಸ್ತದೆ. ಹಂಗೆ ಪಿಕ್ಚರ್ ನೋಡ್ಕೊಂಡು ಚೆನ್ನಾಗಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಬಂದು ಆರಾಮಾಗಿ ಮಲ್ಕೊಳ್ಳೋಣ, ಅಡುಗೆ ಗಿಡ್ಗೆ ಮಾಡೋಕ್ಕಾಗಲ್ಲ.
ಹ್ಞೂ ಸರಿ ಬಾ ಆಯಿತು.
ಸರಿ ಸರಿ, ರೆಡಿಯಾಗಿ ಬಂದ್ಬಿಡ್ತೀನಿ ಇರು. ಹಾಂ ಮತ್ತೆ ಅರುಣ್, ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ, ನಂಗೆ ಹೊಸ ಡ್ರೆಸ್ ಕೊಡ್ಸು.
ಅಯ್ಯೋ ಇರೋದು ನಾವಿಬ್ಬರೇ ಅಲ್ವಾ, ಹಬ್ಬ ಎಲ್ಲ ಆಚರಿಸ್ಬೇಕಾ ಬಂಗಾರಿ?
ಏ ಇಬ್ರಿದ್ಬಿಟ್ರೆ ಹಬ್ಬಕ್ಕೆ ಹೊಸ ಬಟ್ಟೆ ಬೇಡವಾ ನಂಗೆ? ನಿನ್ ಜೊತೆ ಬಟ್ಟೆ ಕೊಡ್ಸೋಕ್ಕಾಗಲ್ವಾ?
ಆವಾಗಲೇ ಅಷ್ಟೊಂದು ಕೊಡಿಸಿದೆ 10,000 ಬಟ್ಟೆನ, ಅದು ಮನೇಲೇ ಬಿಟ್ಟು ಬಂದಿದ್ಯಾ?
ಇವಾಗ ಇಲ್ವಲ್ಲ, ಏನು ಮಾಡಲಿ?
ಮನೆ ಕೊಡ್ಸಿದ್ನಲ್ಲ ಒಂದು ನಾಲ್ಕೈದು ಜೊತೆ.
ಅದು ಮಾಮೂಲಿ ಬಟ್ಟೆಗಳಿಲ್ಲ ಅಂತ ಡೈಲಿ ಹಾಕಕ್ಕೆ ಅಷ್ಟೇ ತಗೊಂಡಿದ್ದು. ಹಬ್ಬಕ್ಕೆ ಅಂತ ಹೊಸ ಬಟ್ಟೆ ಬೇಡವಾ? ಇಷ್ಟೇನಾ ನನ್ನ ಮೇಲೆ ಪ್ರೀತಿ ನಿನಗೆ? ನನಗೋಸ್ಕರ ಹಬ್ಬಕ್ಕೆ ಅಂತ ಒಂದ್ ಜೊತೆ ಬಟ್ಟೆ ಕೊಡ್ಸೋಕ್ಕಾಗಲ್ವಾ? 30,000 ದುಡ್ಡಿದೆ ತಾನೇ?
30,000 ಎಲ್ಲಿದೆ, ಅದರಲ್ಲಿ ಆಲೆ 10,000 ಖರ್ಚಾಯಿತು.
ಹೆಂಗ್ ಖರ್ಚಾಯ್ತು?
ಹೆಂಗೆ ಅಂದರೆ, ನೀನು ಬಟ್ಟೆ ತಂದಿಲ್ಲ, ನಾನು ತಂದಿಲ್ಲ, ಇಬ್ಬರು ಹಂಗೆ ಬಂದಿದ್ವಿ. ಬಟ್ಟೆ ತಗೊಳ್ಳಿಲ್ವಾ? ಇನ್ನು ಸಣ್ಣ ಪುಟ್ಟ ಅದು ಇದು ಅಂತ 10,000 ಖರ್ಚಾಗೇ ಹೋಯ್ತು. ಇನ್ನು ಉಳಿದಿರೋದೇ 20,000. ಅದರಲ್ಲಿ ನಾನು ಸ್ವಲ್ಪ ದಿನ ಬೇರೆ ಮನೆ ಮಾಡ್ಕೋಬೇಕು, ನಮಗೆ ಟೈಮ್ ಇಲ್ಲ, ಇನ್ನು ದುಡ್ಡು ಖರ್ಚು ಮಾಡೋಕ್ಕಾಗುತ್ತಾ?
ಏನು ನಿನ್ಗೇನೋ ಬೇಡ ಹೊಸ ಬಟ್ಟೆ, ನನಗಾದ್ರೂ ತಗೊಳ್ಳೋ ಜೊತೆ, ನಿನ್ ಜೊತೆ ಸಾಕು.
ಹ್ಞೂ ಸರಿ ಬಾ ಆಯಿತು.
ಸರಿ ಇರು ಬಂದೆ.
ಅಯ್ಯೋ ಸುಸ್ತಾಗಿದೆ, ಮನೆ ಕಳದ ಅಂದರೆ ಇವಳು ಬೇರೆ ಅಲ್ಲಿ ಇಲ್ಲಿ ಹೋಗದ ಅಂತಾಳಲ್ಲಪ್ಪ. ಇನ್ನು ಬೇಡ ಗಿಡ ಅಂದರೆ ಬೇಜಾರು ಮಾಡ್ಕೊ ಕುತ್ಕೋತಾಳೆ. ಪಾನಿಪುರಿ ಬೇಕು, ಮಸಾಲೆ ಪುರಿ ಬೇಕು?
ನನಗೆ ಪಾನಿಪುರಿ ಇಷ್ಟ, ಪಾನಿಪುರಿನೇ ಹೇಳು.
ಸರಿ ಅಣ್ಣ, 2 ಪ್ಲೇಟ್ ಪಾನಿಪುರಿ ಕೊಡಿ.
ನನಗಂತೂ ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ ಗೊತ್ತಾ? ನೀನ್ ಯಾಕೆ ಮಕ ಗಂಟಾಕೊಂಡಿದ್ಯಾ? ನಗ್ನಗ್ತಾ ಇರು, ಯಾಕೆ ಬೇಜಾರಾಗಿದ್ಯಾ?
ಹಾಂ ಯಾಕೂ ಇಲ್ಲ ಬಿಡು, ಕೆಲಸ ಮಾಡಿ ಸುಸ್ತಾಗಿತ್ತಲ್ಲ ಅದಕ್ಕೆ.
ಏನಾಗಲ್ಲ, ಆರಾಮಾಗಿ ತಿನ್ಕೊಂಡೋದ್ರೆ ಸರಿ ಹೋಗುತ್ತೆ.
ಹ್ಞೂ
ಸಖತ್ತಾಗಿದೆ, ನೋಡಿದ್ರೆ ತಿನ್ನಕ್ಕೆ ಮನ್ಸು ಬರ್ತಿಲ್ಲ, ಖಾಲಿ ಆಗ್ಬಿಡುತ್ತೆ ಅಂತ. ನೀನ್ ಯಾಕೆ ಮಕ ಗಂಟಾಕೊಂಡಿದ್ಯಾ? ತಿನ್ನು. ನೋಡಿದ್ರೆ ಬಾಯಿ ನೀರು ಬರ್ತಿದೆ, ಎಷ್ಟು ದಿನ ಆಗಿತ್ತು ಪಾನಿಪುರಿ ತಿಂದು. ಸಖತ್ತಾಗಿದೆ. ಎಮ್ಮಿ ಎಮ್ಮಿ, ಚೆನ್ನಾಗಿದೆ ಅಲ್ವಾ ಪಾನಿಪುರಿ?
ಹ್ಞೂ ಚೆನ್ನಾಗದೆ.
ಎಲ್ಲೋಗೋಣ? ಮೂವಿ ನೋಡಕ್ ಹೋಗದಾ?
ಏ ಬೇಡ, ಸುಮ್ಮನೆ ಯಾಕೆ, ನನಗೂ ಸುಸ್ತಾಗದೆ, ಬೇಗ ಹೋಗಿ ಮನಿಕಬೇಕು.
ಯಾಕೆ? ಏ ಪಿಕ್ಚರ್ ನೋಡ್ಕೊಂಡು ಹೋಗಿ ಹೋಟೆಲ್ ಊಟ ಮಾಡ್ಕೊಂಡು ಆಮೇಲೆ ಹೋಗೋಣ ಬಿಡು.
ಏ ಹೋಟ್ಲು ಬೇರೆ ಯಾಕೆ, ಇದನ್ನೇ ಪಾನಿಪುರಿನ ಇನ್ನೊಂದು ಪ್ಲೇಟ್ ತಿನ್ಕೋ, ಸಾಕು ಹೊಟ್ಟೆ ತುಂಬ್ತದೆ.
ಇದೇ ಆಗಲ್ಲ ನಂಗೆ, ಹೋಟ್ಲಿಗೆ ಹೋಗೋಣ ನಡಿ, ನನಗೆ ಬಿರಿಯಾನಿ ತಿನ್ಬೇಕು ಅನಿಸ್ತದೆ.
ಬಿರಿಯಾನಿನಾ?
ಹೌದು, ಬೇಗ ಬೇಗ ಇದೊಂದು ಪ್ಲೇಟ್ ಸಾಕು, ಊಟ ಮಾಡಬೇಕು. ತಿನ್ಕೊಂಡು ಹೋಟ್ಲಿಗೆ ಹೋಗೋಣ.
ಇದನ್ನೇ ಹೊಟ್ಟೆ ತುಂಬ ತಿನ್ಕೋದ್ರೆ ಸಾಕಲ್ವಾ, ಹೋಟ್ಲಿಗೆ ಬೇರೆ ಯಾಕೆ?
ಕೊಡ್ಸೋಕ್ಕಾಗಲ್ಲ ಅನ್ನು, ಜಾಸ್ತಿ ಎಲ್ಲ ಮಾತಾಡ್ಬೇಡ.
ನೋಡಿ ಹಿಂಗಂದ್ರೆ ಹಿಂಗಂತೀಯ.
ಮತ್ತಿನ್ನೇನು? ಸರಿ ಆಯಿತು, ಪಿಕ್ಚರ್ ಗಿಚ್ಚರ್ ಎಲ್ಲ ಏನೂ ಬೇಡ, ನಡಿ ಹೋಟ್ಲಿಗೆ ಹೋಗಿ ಚೆನ್ನಾಗಿ ಊಟ ಮಾಡ್ಕೊಂಡು ಮನೇಲಿ ಅಡುಗೆ ಮಾಡಂಗಿಲ್ಲ, ನೀನು ಆರಾಮಾಗಿ ಹೋಗಿ ರೆಸ್ಟ್ ಮಾಡ್ಬೋದು, ಮಲ್ಕೋಬೋದು, ಸರಿ ಅಲ್ವಾ?
ಹ್ಞೂ ಸರಿ ಸರಿ, ಇವಾಗ ಎಲ್ಲಿ ಹೋಟ್ಲುಗಾ?
ಹ್ಞೂ ಹೌದು, ಬಾ ಹೋಗೋಣ. ಒಳ್ಳೆ ಬಿರಿಯಾನಿ ಕಬಾಬ್ ಎಲ್ಲ ತಿನ್ಬೇಕು ಅನಿಸ್ತದೆ.
ಹ್ಞೂ
ವಾವ್, ಎಷ್ಟೊಂದು ಐಟಮ್ ಇದೆ.
ಇಷ್ಟೆಲ್ಲ ನೀನೇ ತಿಂತೀಯಾ?
ಹ್ಞೂ, ಯಾಕೆ? ಏ, ಕಣ್ಣಾಕ್ಬೇಡ, ಹೊಟ್ಟೆ ನೋವು ಬಂದ್ಬಿಟ್ಟದು.
ಪಾನಿಪುರಿ ತಿಂದಲ್ಲ, ಮತ್ತೆ ಇಷ್ಟೆಲ್ಲ ತಿನ್ನಕ್ಕಾಯ್ತದಾ? ಬೇಡ ಬಂಗಾರ, ಇಷ್ಟೆಲ್ಲ ಒಂದೇ ಸಲ ತಿನ್ಬಾರ್ದು, ಫುಡ್ ಪಾಯ್ಸನ್ ಆಗ್ಬಿಟ್ಟದು.
ಏ ಇಲ್ಲ, ಸುಮ್ಮನಿರು. ನಿನ್ಗೇನು ಬೇಡವಾ?
ಬೇಡ ಬೇಡ, ನಂಗೆ ಪಾನಿಪುರಿ ತಿಂದೆ ಹೊಟ್ಟೆ ತುಂಬ್ಕತ್ತು.
ಐಸ್ ಕ್ರೀಮ್ ಎಲ್ಲ ಅದೇ, ನೀನು ಆರ್ಡರ್ ಮಾಡ್ಕೊ ತಿನ್ನು.
ಪರವಾಗಿಲ್ಲ, ಇದರಲ್ಲೇ ಉಳಿತದೆ. ನೀನು ಇಷ್ಟೆಲ್ಲ ತಿಂದ್ಯಾ, ತಿನ್ಕ ತಿನ್ಬಿಡು.
ನೀವು ಇದರಲ್ಲೆಲ್ಲ ಉಳಿತದೆ, ಇದು ನನಗೆ ಸಾಲ.
ನಿಜವಾಗ್ಲೂ ಇಷ್ಟೆಲ್ಲ ತಿನ್ಬಿಡ್ತೀಯಾ?
ಏ, ಹೊಟ್ಟೆ ನೋವು ಬರ್ಸ್ತಿ ಇವತ್ತು ನನಗೆ. ಕಡೆ ತಿಳ್ಕೊ, ಇಷ್ಟೆಲ್ಲ ತಿಂದು ಖಾಲಿ ಮಾಡ್ತೀನಿ ನಾನು. ಸೂಪರ್. ನನ್ನ ಫೇವ್ರೇಟು ಬಿರಿಯಾನಿ, ಕಬಾಬು, ಮೊಸರು ಬಜ್ಜಿ. ಇದೇನಿದು, ಚಿಕನು? ಚಿಲ್ಲಿ ಚಿಕನಾ? ಸಕ್ಕತ್ತಾಗದೆ. ನೀನು ಆರ್ಡರ್ ಮಾಡ್ಕೋ. ನಿಂಗೆ ಎಲ್ಲ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ನಾನು ತಿನ್ಕತ್ತೀನಿ. ಆಮೇಲೆ ಮನೆಗೊಂದು ಪಾರ್ಸಲ್ ತಗೊಬಿಡು. ನಿಕಲ ಸಲ ಹೊಟ್ಟೆ ಇದ್ರೆ ತಿನ್ಬಿಟ್ಟು ಮನಿಕತ್ತೀನಿ.
ಹಾಂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.